ಬರೋಬ್ಬರಿ ಹತ್ತೊಂಬತ್ತು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟರ್ ಆಗಿದ್ದಾರೆ. ಹಾಗೇನೆ ಅವ್ರು ಯಾರೆಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಪಕ್ಕಾ ಮಾಹಿತಿ ಇದು. ಸೊ ಹೀಗಾಗಿ ನೀವು ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬನ್ನಿ ಇವಾಗ ಡೈರೆಕ್ಟ್ ಆಗಿ ಮೊದಲನೇ ಸ್ಪರ್ಧಿ ಕಡೆ ಹೋಗೋಣ. ಇವರ ಹೆಸರು ಅಭಿಷೇಕ್. ಅಭಿಷೇಕ್ ಶ್ರೀಕಾಂತ್ ಅನ್ನೋದು ಇವರ ಪೂರ್ತಿ ಹೆಸರು. ಇವರು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಿದ್ದಾರೆ. ಮೊದಲನೇ ಸ್ಪರ್ಧಿ ಇವರು ಬಿಗ್ ಬಾಸ್ ಮನೆಗೆ ಬಂದಿರೋದು. ವಿಲನ್ ಆಗಿ ಇವರು ಕಾಣಿಸ್ಕೊಂಡಿದ್ರು. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದಂತ ಕಾಣಿಸುತ್ತೆ. ಲಕ್ಷಣ ಸೀರಿಯಲ್ ನ ವಿಲನ್ ಆಗಿದ್ರು, ಹಾಗೇನೆ ವಧು ಸೀರಿಯಲ್ ನಲ್ಲಿ ಹೀರೋ ಆಗಿ ಕಾಣಿಸ್ಕೊಂಡಿದ್ರು. ಸೊ ಇವರು ಇವಾಗ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಇನ್ನು ಸೆಕೆಂಡ್ ಕಂಟೆಸ್ಟೆಂಟ್, ಇವರ ಹೆಸರು ಅಶ್ವಿನಿ ಅಂತ ಹೇಳಿ. ಇವರು ಮುದ್ದು ಲಕ್ಷ್ಮಿ ಅನ್ನುವಂತಹ ಸೀರಿಯಲ್ ನಲ್ಲಿ ಕಾಣಿಸಿಕೊಂಡಿದ್ರು. ಈ ಸೀರಿಯಲ್ ಎರಡ್ ಮೂರ್ ರೀತಿಯಾಗಿ ಹೆಸರನ್ನ ಬದಲಾವಣೆ ಮಾಡ್ಕೊಂಡು ಕೂಡ ಬಂತು. ಆ ಎಲ್ಲ ಸೀರಿಯಲ್ ನಲ್ಲಿ ಇವ್ರು ಕಾಣಿಸ್ಕೊಂಡಿದ್ರು. ಮೇನ್ ಕ್ಯಾರೆಕ್ಟರ್ ಅಲ್ಲಿ ಕಾಣಿಸ್ಕೊಂಡಿದ್ರು. ಸ್ವಲ್ಪ ಬ್ಲಾಕ್ ಶೇಡ್ ಅನ್ನ ಹೊಂದಿರುವಂತಹ ಒಂದು ಪಾತ್ರದಲ್ಲಿ ಇವ್ರು ಕಾಣಿಸ್ಕೊಂಡಿದ್ರು. ಸೊ ಇನ್ನು ಮೂರನೇ ಕಂಟೆಸ್ಟೆಂಟ್ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಇವರು ಚಂದ್ರಪ್ರಭಾ ಅವರು. ಸೊ ಇವರು ಕೂಡ ಬಿಗ್ ಬಾಸ್ಗೆ ಬಂದಿರೋದು ಇವಾಗ ಕನ್ಫರ್ಮ್ ಆಗಿದೆ. ಹೌದು, ಚಂದ್ರಪ್ರಭಾ ಅವರು ಕನ್ಫರ್ಮ್ ಆಗಿದೆ. ಇವರು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಿದ್ದಾರೆ. ಗಿಚ್ಚಿ ಗಿಲಿಗಿಲಿನಲ್ಲಿ ಸಾಕಷ್ಟು ಕಾಣಿಸ್ಕೊಂಡಿದ್ರು. ಹಾಗೇನೆ ಕೆಲವೊಂದಿಷ್ಟು ಶೋಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ, ಕಲರ್ಸ್ ಕನ್ನಡದ ಶೋಗಳಲ್ಲಿ. ಇವಾಗ ಬಿಗ್ ಬಾಸ್ ನ ರಿಯಾಲಿಟಿ ಶೋ ಏನಿದೆ ಸೀಸನ್ ಟ್ವೆಲ್, ಅದಕ್ಕೂ ಕೂಡ ಕಾಲಿಟ್ಟಿದ್ದಾರೆ ಮೂರನೇ ಸ್ಪರ್ಧಿ ಇವರು. ಇನ್ನು ನಾಲ್ಕನೇ ಸ್ಪರ್ಧಿ ಕಾಕ್ರೋಚ್ ಸುಧಿ ಅವರು. ಸೊ ಇವರ ಹೆಸರು ಆಲ್ರೆಡಿ ಕಲರ್ಸ್ ಕನ್ನಡದವರನ್ನೇ ಅವರ ಪೇಜ್ ಅಲ್ಲೇನೆ ರಿವೀಲ್ ಮಾಡಿದ್ರು. ಹಾಗೇನೆ ಗ್ರ್ಯಾಂಡ್ ಪ್ರೀಮಿಯರ್ ನಲ್ಲಿ ಅಥವಾ ಗ್ರ್ಯಾಂಡ್ ಓಪನಿಂಗ್ ನಲ್ಲಿ ಇವರು ನಾಲ್ಕನೇ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಿದ್ದಾರೆ. ಇದು ಕೂಡ ಕನ್ಫರ್ಮ್ ಆಗಿರುವಂತಹ ನ್ಯೂಸ್ ಆಗಿದೆ. ಇನ್ನು ಐದನೇ ಸ್ಪರ್ಧಿ ಧನುಷ್ ಗೌಡ ಅವರು. ಸೊ ಇವರನ್ನ ನೀವು ಗೀತಾ ಸೀರಿಯಲ್ ನಲ್ಲಿ ನೋಡಿರಬಹುದು. ಇತ್ತೀಚೆಗೆ ಮದುವೆ ಕೂಡ ಆದ್ರು. ಹಾಗೇನೆ ನಟನೆಯಿಂದ ಸ್ವಲ್ಪ ದೂರ ಉಳ್ಕೊಂಡಿದ್ರು. ಇವಾಗ ವಾಪಸ್ ಬಂದಿದ್ದಾರೆ, ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಿದ್ದಾರೆ. ಸೊ ಇವರು ಐದನೇ ಕಂಟೆಸ್ಟೆಂಟ್. ಇನ್ನು ಆರನೇ ಕಂಟೆಸ್ಟೆಂಟ್ ಯಾರು ಅಂತ ನೋಡೋದಾದ್ರೆ ಗಿಲ್ಲಿ ನಟ. ಸೊ ಕಾಮಿಡಿ ಕಿಲಾಡಿಗಳು. ಸೊ ಈ ಒಂದು ಶೋನಲ್ಲಿ ಕಾಣಿಸಿಕೊಂಡು ಒಳ್ಳೆ ಹೆಸರನ್ನ ಗಳಿಸ್ಕೊಂಡ್ರು. ಹಾಗೇನೆ ಜೀ ಕನ್ನಡದ ಸಾಕಷ್ಟು ಶೋಗಳಲ್ಲೂ ಕೂಡ ಕಾಣಿಸ್ಕೊಂಡ್ರು. ಇವಾಗ ಕಲರ್ಸ್ ಕನ್ನಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಗಿಲ್ಲಿ ನಟ. ಸೊ ಇವರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಇನ್ನು ಏಳನೇ ಕಂಟೆಸ್ಟೆಂಟ್ ಜಾನ್ವಿ ಅವರು. ಜಾನ್ವಿ ಕಾರ್ತಿಕ್ ಅನ್ನೋದು ಇವರ ಹೆಸರು. ಜಾನ್ವಿ ರಾಯ್ಲಾ ಅಂತ ಕೂಡ ಕರೀತಾರೆ. ಸೊ ಇವರು ಇವಾಗ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಹಾಗೇನೆ ಇವರು ಆಂಕರ್ ಆಗಿ ಕೆಲಸ ಮಾಡಿದ್ರು ಮೊದಲು. ಹಾಗೇನೆ ಕೆಲವೊಂದಿಷ್ಟು ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂಡ್ರು. ಇವಾಗ ಮತ್ತೊಂದು ರಿಯಾಲಿಟಿ ಶೋ, ಅದರಲ್ಲೂ ಕೂಡ ಕರ್ನಾಟಕದ ದೊಡ್ಡ ರಿಯಾಲಿಟಿ ಶೋಗೆನೆ ಬಂದಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಜಾನ್ವಿ ಅವರು ಕೂಡ ಇದ್ದಾರೆ. ಇನ್ನು ಎಂಟನೇ ಸ್ಪರ್ಧಿ ಕಾವ್ಯ. ಕಾವ್ಯ ಶೈವ ಅನ್ನೋದು ಇವರ ಪೂರ್ತಿ ಹೆಸರು. ಇವರು ಕೆಂಡ ಸಂಪಿಗೆ ಸೀರಿಯಲ್ ನಲ್ಲಿ ಸುಮನಾ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಸೊ ಮೇನ್ ಪಾತ್ರ ಆಗಿತ್ತು ಅದು, ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ರು. ಅದಾದ ನಂತರ ಎಲ್ಲೂ ಕೂಡ ಅಷ್ಟಾಗಿ ಕಾಣಿಸ್ಕೊಂಡಿರ್ಲಿಲ್ಲ. ಇವಾಗ ಒಂದು ಒಳ್ಳೆ ವೇದಿಕೆ ಸಿಕ್ಕಿದೆ, ಬಿಗ್ ಬಾಸ್ ನಂತಹ ಒಂದು ದೊಡ್ಡ ವೇದಿಕೆನೇ ಸಿಕ್ಕಿದೆ. ಎಂಟನೇ ಕಂಟೆಸ್ಟೆಂಟ್ ಇವರು ಬಿಗ್ ಬಾಸ್ ಮನೆಗೆ ಎಂಟರ್ ಆಗಿದ್ದಾರೆ. ಇನ್ನು ಒಂಬತ್ತನೇ ಕಂಟೆಸ್ಟೆಂಟ್ ಮಲ್ಲಮ್ಮ ಅವರು. ಸೊ ಇವರ ಬಗ್ಗೆ ಈಗಾಗಲೇ ಕಲರ್ಸ್ ಕನ್ನಡದವರೇನೆ ತಮ್ಮ ಅಫಿಷಿಯಲ್ ಪೇಜ್ ಅಲ್ಲಿ ನಿನ್ನೆನೆ ರಿವೀಲ್ ಮಾಡಿದ್ರು ಇವರ ಹೆಸರನ್ನ. ಸೊ ಇವರು ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಮಾತಾಡ್ತಾರೆ ಈ ಒಂದು ರೀಲ್ಸ್ ವಿಡಿಯೋಸ್ಗಳಲ್ಲಿ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ರಿಯಾಲಿಟಿನಲ್ಲಿ ಹೇಗ್ ಮಾತಾಡ್ತಾರೆ, ಹೇಗಿರ್ತಾರೆ ಎಲ್ಲರ ಜೊತೆ, ಸೊ ಅದನ್ನ ಕಾದು ನೋಡೋಣ. ಇನ್ನು ನೆಕ್ಸ್ಟ್ ಹತ್ತನೇ ಕಂಟೆಸ್ಟೆಂಟ್ ಮಂಜು ಭಾಷಿಣಿ ಅವರು. ಸಿಲಿಲಲ್ಲಿ ಖ್ಯಾತಿಯ ಇವರು ನಂತರ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಲ್ಲಿ ಕಾಣಿಸ್ಕೊಂಡ್ರು. ಕೆಲವೊಂದಿಷ್ಟು ಕನ್ನಡ ಸಿನಿಮಾಗಳನ್ನ ಕೂಡ ಮಾಡಿದ್ದಾರೆ. ಸೊ ಒಳ್ಳೆ ಕಂಟೆಸ್ಟೆಂಟ್ ಅಂತ ಅನಿಸ್ತಾ ಇದೆ. ಸಿಕ್ಕಾಪಟ್ಟೆ ಡ್ರ್ಯಾಗ್ ಮಾಡದೇ ಇದ್ರೆ ಸಾಕು ಯಾವುದೇ ವಿಷಯವನ್ನ. ಸೊ ಚೆನ್ನಾಗಿ ಮಾತಾಡ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇದ್ರೆ ನಿಜಕ್ಕೂ ಸೂಪರ್ ಆಗಿರುತ್ತೆ. ಕೇವಲ ಅಡ್ಗೆ ಮನೆಗೆ ಸೀಮಿತ ಆಗದೆ ಇದ್ರು ಸಾಕು ಅಂತ ನನ್ಗನ್ಸುತ್ತೆ. ಯಾಕಂತ ಹೇಳಿದ್ರೆ ಇವರು ಆಲ್ಮೋಸ್ಟ್ ಅಡ್ಗೆ ಮನೆ ಕಡೆನೆ ಸೆಟ್ಲ್ ಆಗೋ ರೀತಿ ನನಗನ್ಸುತ್ತೆ, ಯಾಕೋ ಗೊತ್ತಿಲ್ಲ, ನನಗೆ ಅನಿಸ್ತಾ ಇದೆ ಆ ರೀತಿಯಾಗಿ. ಇವ್ರು ಯಾಕೋ ಅಡ್ಗೆ ಮನೆ ಕಡೆ ಹೋಗ್ತಾರೆ, ಹಾಗೇನೆ ಸ್ವಲ್ಪ ಕ್ಲಾಶಸ್ ಕೂಡ ಆಗಬಹುದೇನೋ ಅಂತ ಅನಿಸ್ತಾ ಇದೆ ನನಗೆ. ಇವರು ಹತ್ತನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಇನ್ನು ಹನ್ನೊಂದನೇ ಕಂಟೆಸ್ಟೆಂಟ್ ರಶಿಕಾ ಶೆಟ್ಟಿ ಅವರು, ರಶಿಕಾ ಶೆಟ್ಟಿ ಅವರು ಇವರ ಹೆಸರು. ಸೊ ಇವರು ಕೂಡ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಮನದ ಕಡಲು ಅನ್ನುವಂತಹ ಸಿನಿಮಾದ ನಾಯಕಿ ಇವರು. ಸೊ ಇವಾಗ ಬಿಗ್ ಬಾಸ್ ಮನೆಗೆ ಬಂದಿದ್ದು ಶೆಟ್ಟಿ ಅವರಿಂದ ರಶಿಕಾ ಅವರು ಬಂದಿದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನು ಡಾಗ್ ಬ್ರೀಡರ್ ಆಗಿರುವಂತಹ ಸತೀಶ್ ಅವರು. ಸೊ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಇವ್ರ ಬಗ್ಗೆ ತುಂಬಾ ಸಲ. ಸೊ ಡಾಗ್ ಬ್ರೀಡರ್ ಇವರು, ಸೆಲೆಬ್ರಿಟಿ ಡಾಗ್ ಬ್ರೀಡರ್. ಸೊ ಇವರು ಕೂಡ ಬಿಗ್ ಬಾಸ್ ಮನೆಗೆ ಇವಾಗ ಕಾಲಿಟ್ಟಿದ್ದಾರೆ. ಇವರ ಹೆಸರು ಕೂಡ ಕನ್ಫರ್ಮ್. ಇವರು ಹನ್ನೆರಡನೇ ಸ್ಪರ್ಧಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿರೋದು. ಇನ್ನು ಹದಿಮೂರನೇ ಸ್ಪರ್ಧಿ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಸ್ಪಂದನಾ ಸೋಮಣ್ಣ ಅವರು. ಕರಿಮಣಿ ಸೀರಿಯಲ್ ನ ಖ್ಯಾತಿಯ ಇವರು ಇವಾಗ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ನೋಡೋದಕ್ಕೂ ಕೂಡ ಸೂಪರ್ ಆಗಿದ್ದಾರೆ. ಡೈರೆಕ್ಟ್ ಆಗಿ ಹೇಳ್ಬೇಕು ಅಂತ ಸೂಪರ್ ಆಗಿದ್ದಾರೆ ಅವರು. ಹಾಗೇನೆ ತುಂಬಾನೇ ಒಳ್ಳೆಯ ಲಕ್ಷಣ ಇದೆ ಅವರ ಮುಖದಲ್ಲಿ. ಇವಾಗ ಆಕ್ಟಿಂಗ್ ಕೂಡ ಚೆನ್ನಾಗಿದೆ ಅನ್ನೋದು ನಮ್ಗೆ ಗೊತ್ತಾಗಿದೆ. ಬಟ್ ರಿಯಾಲಿಟಿನಲ್ಲಿ ಹೇಗಿರ್ತಾರೆ, ಸೊ ಅಷ್ಟೇ ಸಾಫ್ಟ್ ಆಗಿರ್ತಾರ ಅಥವಾ ತುಂಬಾನೇ ಅಗ್ರೆಸಿವ್ ಆಗಿರ್ತಾರ ಅಥವಾ ಬ್ಯಾಲೆನ್ಸ್ಡ್ ಆಗಿರ್ತಾರ, ಹೇಗಿರ್ತಾರೆ, ಟಾಸ್ಕ್ ನ ಹೇಗೆ ಆಡ್ತಾರೆ, ಸೊ ಇದೆಲ್ಲದನ್ನ ನೋಡ್ಬೇಕಾಗಿದೆ. ಖಂಡಿತವಾಗ್ಲೂ ತುಂಬಾ ಜನ ಇವರಿಗೋಸ್ಕರ ಬಿಗ್ ಬಾಸ್ ನೋಡೋರು ಕೂಡ ಇದ್ದೇ ಇರ್ತೀರಾ ಅಂತ ಅಂದ್ಕೊಂಡಿದೀನಿ. ನಾನಂತೂ ನೋಡೇ ನೋಡ್ತೀನಿ. ಇನ್ನು ನೆಕ್ಸ್ಟ್ ಹದಿನಾಲ್ಕನೇ ಸ್ಪರ್ಧಿ ಅಶ್ವಿನಿ ಗೌಡ ಅವರು. ಸೊ ಇವರು ಕೂಡ ಅಷ್ಟೇನೆ ಕೆಲವೊಂದಿಷ್ಟು ಸೀರಿಯಲ್ ಸಿನಿಮಾಗಳಲ್ಲಿ ಕಾಣಿಸಿಕೊಂಡ್ರು. ಕರ್ನಾಟಕದ ಹೋರಾಟಗಾರ್ತಿ ಅಂತಾನೆ ಹೇಳ್ಬಹುದು, ಅಥವಾ ಕರ್ನಾಟಕ ರಕ್ಷಣಾ ವೇದಿಕೆ ಏನಿದೆ ಅದರಲ್ಲೂ ಕೂಡ ಇವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಥವಾ ಅದರಲ್ಲಿ ಕೂಡ ಕ್ರಿಯಾಶೀಲವಾಗಿರ್ತಾರೆ ಅಂತ ಹೇಳ್ಬಹುದು. ಸೊ ಹದಿನಾಲ್ಕನೇ ಸ್ಪರ್ಧಿ ಇವರು. ಇನ್ನು ಹದಿನೈದನೇ ಸ್ಪರ್ಧಿ ಬಾಡಿ ಬಿಲ್ಡರ್ ಇವರು ಕರಿ ಬಸಪ್ಪ ಅವರು. ಸೊ ಇವರು ಕೂಡ ಇತ್ತೀಚೆಗೆ ರೀಲ್ಸ್ ವಿಡಿಯೋದಲ್ಲಿ ಸಾಕಷ್ಟು ಪಾಪ್ಯುಲರ್ ಆಗಿದ್ರು. So one of the best body builder ಅಂತಾನೆ ಹೇಳ್ಬಹುದು. ಮಿಸ್ಟರ್ ಇಂಡಿಯಾ ಕೂಡ ವಿನ್ ಆಗಿದ್ದಾರೆ ಇವರು. ಸೊ ಇವರು ಇವಾಗ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಇನ್ನು ಹದಿನಾರನೇ ಸ್ಪರ್ಧಿ, ಸೊ ಟ್ರೋಲರ್ಸ್ಗಂತೂ ಹಬ್ಬ ಅಂತ ಹೇಳ್ಬಹುದು. ಯಾಕೆ ಅಂತ ಹೇಳಿದ್ರೆ ಇವರು ಟ್ರೋಲ್ ಅಲ್ಲಿ ಸಿಕ್ಕ ಟ್ರೋಲ್ ಆಗಿದ್ದಾರೆ. ಇವ್ರ ಹೆಸರಂತೂ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ಬಿಟ್ಟಿದೆ. ಬಟ್ ಅವರು ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ದಾರೆ. ಒಳ್ಳೆ ಟ್ರೋಲ್ ಆದ್ರೂ ಕೂಡ ಸಖತ್ತಾಗಿ ದುಡ್ಡು ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಪಾಪ್ಯುಲಾರಿಟಿಯ ಜೊತೆಗೆ ದುಡ್ಡು ಕೂಡ ಮಾಡ್ಕೊಂಡಿದ್ದು, ಇವಾಗ ಇನ್ನಷ್ಟು ಪಾಪ್ಯುಲಾರಿಟಿಗೋಸ್ಕರ ಬಿಗ್ ಬಾಸ್ಗೂ ಕೂಡ ಬರ್ತಾ ಇದ್ದಾರೆ. ಅವಕಾಶ ಕೂಡ ಅವ್ರಿಗೆ ಸಿಕ್ಕಿದೆ. ರಕ್ಷಿತಾ ಅವರು. ಸೊ ಇವರನ್ನ ನೀವು ನೋಡೇ ಇರ್ತೀರಾ, ಟ್ರೋಲರ್ಸ್ ಗಳಿಗಂತೂ ಹಬ್ಬ ಅಂತಾನೆ ಹೇಳ್ಬಹುದು. ಬಿಗ್ ಬಾಸ್ ಬಂದಾಗ ಕೂಡ ಸಾಕಷ್ಟು ಟ್ರೋಲ್ ಆಗತ್ತೆ ಅಂತ ಅಂದ್ಕೊಂಡಿದೀನಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಹದಿನೇಳನೇ ಸ್ಪರ್ಧಿ ಬಾಳು ಬೆಳಗುಂದಿ ಅವರು ಕ್ಯಾನ್ಸಲ್ ಆಗಿದ್ದಾರೆ ಅಂತ ಹೇಳಿದ್ದೆ. ಇವಾಗ ಆ ಒಂದು ಪ್ಲೇಸಿಗೆ ಮಾಳು ನಿಪಾನಲ್ ಅವರು ಬಂದಿದ್ದಾರೆ. ಸೊ ಇವರನ್ನ ಕೆಲವರು ಮಲ್ಲು ನಿಪಾಲಲ್ ನಿಪಾನಲ್ ಅಂತ ಕೂಡ ಕರೀತಾರೆ, ಬಟ್ ಅವರ ಹೆಸರು ಮಾಳು ನಿಪಾನಲ್ ಅನ್ನೋದಾಗಿದೆ. ಸೊ ಇವರು ಇವಾಗ ಬಿಗ್ ಬಾಸ್ ಮನೆಗೆ ಬಂದದ್ದು ಜನಪದ ಗೀತೆಯನ್ನ ಹಾಡ್ತಾರೆ ಇವರು. ಸೊ ಒಬ್ರಾದ್ರೂ ಸಿಂಗರ್ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳ್ಬಹುದು. ಇನ್ನು ಹದಿನೆಂಟನೇ ಕಂಟೆಸ್ಟೆಂಟ್ ಅಮಿತ್ ಪವಾರ್ ಅವರು. ಸೊ ಇವ್ರು ಯಾರು ಅಂತ ಹೇಳಿದ್ರೆ ಆರ್ ಜೆ ಅವರು, ರೇಡಿಯೋ ಜಾಕಿ ಇವರು. ಸಖತ್ ಪಾಪ್ಯುಲರ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಇವರ ಹೆಸರು ಸದಾ ಕೇಳಿ ಬರ್ತಾನೆ ಇದೆ. ತುಂಬಾ ಜನರಿಗೆ ಗೊತ್ತಿರಬಹುದು, ಕೆಲವರಿಗೆ ಗೊತ್ತಿಲ್ಲದೆ ಕೂಡ ಇರಬಹುದು. ಆದ್ರೆ ಇವರು ಸಖತ್ ಪಾಪ್ಯುಲರ್ ಅಂತೂ ಇದ್ದಾರೆ. ಸೊ ಅಮಿತ್ ಪವಾರ್ ಅವರು.
One of the best R J ಅಂತ ನಾನಂತೂ ಅನ್ಸುತ್ತೆ, ನನ್ನ ಒಂದು ಫೀಲ್ ಅದು, ಪರ್ಸನಲ್ ಫೀಲ್. ಸೊ ಅವರು ಕೂಡ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಇನ್ನು ಧ್ರುವಂತ್ ಅವರು, ಸೊ ಇವ್ರು ಅಂತ ಹೇಳಿದ್ರೆ ನಂಬರ್ ಟೂ ಕಂಟೆಸ್ಟೆಂಟ್ ಇದ್ರಲ್ಲೂ ಅಶ್ವಿನಿ ಅವರ ಜೋಡಿಯಾಗಿ ಮುದ್ದು ಲಕ್ಷ್ಮಿ ಸೀರಿಯಲ್ ನಲ್ಲಿ ನಟನೆಯನ್ನ ಮಾಡಿದಂತವ್ರು ಇವರು. ಸೊ ಇವರು ಕೂಡ ಇವಾಗ ಬಿಗ್ ಬಾಸ್ ಮನೆಗೆ ಬಂದಿದ್ದು. ಈ ಹತ್ತೊಂಬತ್ತು ಜನ ಸ್ಪರ್ಧಿಗಳು ಕೂಡ ಈ ಹತ್ತೊಂಬತ್ತು ಜನ ಸ್ಪರ್ಧಿಗಳು ಕೂಡ ಇವಾಗ ಬಿಗ್ ಬಾಸ್ ಮನೆ ಒಳಗಡೆನೆ ಇದ್ದಾರೆ. ಸೊ ಇವರ ಫೋಟೋಸ್ ಗಳನ್ನ ನಾನು ಸ್ಕ್ರೀನ್ ಅಲ್ಲಿ ತೋರಿಸಬಹುದಾ ಇಲ್ವಾ ಅನ್ನೋದನ್ನ ಡಿಸೈಡ್ ಮಾಡಿ ನಂತರ ಅಪ್ಲೋಡ್ ಮಾಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಹೀಗೇನೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಾದ್ರೂ ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡಿ. ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯ್ತು, ಯಾಕಂತ ಹೇಳಿದ್ರೆ ಸ್ವಲ್ಪ ಇಶ್ಯೂಸ್ ಆಗ್ತಾ ಇದಾವೆ, ಅದೆಲ್ರಿಗೂ ಕೂಡ ಗೊತ್ತಿರಬಹುದು. ಗೊತ್ತಿಲ್ಲದೆ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ನಾನು ಹೇಳಲಿಕ್ಕೆ ಆಗೋದಿಲ್ಲ ಆ ಎಲ್ಲ ಇಶ್ಯೂನ, ಬಟ್ ಆದಷ್ಟು ಬೇಗ ಅದು ನಿಮಗೆ ಹೇಳ್ತೀನಿ, ತಿಳಿಸ್ಕೊಡ್ತೀನಿ. ಸೊ ಒಟ್ಟಾರೆಯಾಗಿ ಇದು ಕಂಟೆಸ್ಟೆಂಟ್ಗಳ ಲಿಸ್ಟ್. ಜಾಸ್ತಿ ಡ್ರ್ಯಾಗ್ ಮಾಡೋದು ಬೇಡ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಇನ್ನೇನಾದರೂ ಅಪ್ಡೇಟ್ಗಳಿದ್ರೆ ನಾನು ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಏನಾದರೂ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಅನ್ನ ಕ್ರಿಯೇಟ್ ಮಾಡಿದಂತಹ ಮೌನ ಗುಡ್ಡೆಮನವರ ಹೆಸರು ಕ್ಯಾನ್ಸಲ್ ಆಗಿದೆ. ದೇವಿಕಾ ಭಟ್ ಅವರು ಬರಬೇಕಿತ್ತು, ಅವರ ಹೆಸರು ಕೂಡ ಕ್ಯಾನ್ಸಲ್ ಆಗಿದೆ. ಸಖತ್ ಡಿಸಪಾಯಿಂಟ್ ಆಯ್ತು ನನಗಂತೂ. ಸೊ ಚೆನ್ನಾಗಿರೋ ಹುಡುಗಿರನ್ನ ಹಾಕಿದ್ದಾರೆ ಬಿಗ್ ಬಾಸ್ಗೆ ಅಂತ ಅಂದ್ಕೊಂಡಿದ್ದೆ. ಸೊ ಸ್ಪಂದನ ಸೋಮಣ್ಣ ಹಾಗೇನೆ ಕೆಲವೊಂದಿಷ್ಟು ಸ್ಪರ್ಧೆಗಳನ್ನು ಬಿಟ್ಟು ಮತ್ತೆ ಯಾರು ಕೂಡ ಅಷ್ಟೊಂದು ಟಾಪ್ ಅಂತ ಅನ್ಸೋರು ಯಾರು ಇಲ್ಲ ಅಂತ ಅನ್ಸುತ್ತೆ. ಬಟ್ ಬಾಯ್ಸ್ ಅಲ್ಲಿ ಸಖತ್ತಾಗಿರೋರು ಇದ್ದಾರೆ, ಅಭಿಷೇಕ್ ಇದ್ದಾರೆ, ಹಾಗೇನೆ ಧನುಷ್ ಅವರು ಇದ್ದಾರೆ. ಸೊ ಅವರೆಲ್ಲ ಆಲ್ಮೋಸ್ಟ್ ಫಿನಾಲೆಗೆ ಬರ್ತಾರೇನೋ ಅಂತ ನನಗನ್ಸುತ್ತೆ ಪರ್ಸನಲ್ ಆಗಿ. ನೋಡೋಣ ಏನಾಗುತ್ತೆ ಮುಂದೆ. ಸೊ ಮೊದಲನೇ ಜಡ್ಜ್ ಮಾಡೋದು ಬೇಡ ಯಾರನ್ನ ಕೂಡ. ಅವರು ಹೇಗೆ ಇರಲಿ, ನೋಡೋದಕ್ಕೆ ಹೇಗೆ ಇರಲಿ, ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಲಿ, ಬಿಗ್ ಬಾಸ್ ಅಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ಲಿ, ನಮ್ಮೆಲ್ಲರಿಗೂ ಕೂಡ ಸಖತ್ ಖುಷಿ ಆಗೋ ರೀತಿನಲ್ಲಿ ಬಿಗ್ ಬಾಸ್ ಈ ಸಲದ್ದು ನಡೀಲಿ, ಒಳ್ಳೆಯ ಗ್ರ್ಯಾಂಡ್ ಹಿಟ್ ಆಗ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಆದಷ್ಟು ಬೇಗ ಮತ್ತೆ ಸಿಗೋಣ. Thank you so much for watching. Bye.